ಏ ಭೀಮಣ್ಣ,
ಏನಪ್ಪ ಸೋಕಾರ, ಏನು ಸ್ವಲ್ಪ ಬರೋವರೆಗೆ ನಿಲ್ಕೈತೆ ನಿಲ್ಕಿಲ್ಲ. ಉಂಬ ಕುಂತ ಪುರುಷತಿ ಇಲ್ಲಂಗ ಭೀಮಣ್ಣ ಭೀಮಣ್ಣ ಅಂದ್ರೆ ಉಂಬನ ಬೇಡ ಹೇಳ ನಿಲ್ಲಿ ಬಿಡು.
ಅಲ್ಲಲ್ಲೇ ಎಷ್ಟು ಅಲ್ಲ ಉಂಡೆ ಉಂಡೆ
ಆ ಬರ ಪುರುಷತಿಗೆಲ್ಲ ಗಂಟ್ಲಕ್ ಬೀಳಂಗ ಅರ್ಸದ್ದಪ್ಪ.
ಭೀಮಣ್ಣ, ಸ್ವಲ್ಪ ಕೈ ನೋವಾಯ್ತಲೆ, ಸ್ವಲ್ಪ ಎಣ್ಣೆ ತಂದು ಸ್ವಲ್ಪ ಸವರಲೆ
ಆ ಏನ್ ನೋವಾಯ್ತೆ?
ಕೈಯಲ್ಲೇ.
ಸಣ್ಣ ಕೆಲಸ ಮತ್ ನೀನು ಮುಂಜಾನೆ ರಾತ್ರಿ ದುಡ್ದು ದುಡ್ಡು ಕೈ ಬ್ಯಾನಾಗಿ ಹೆಂಗಿರ್ತದ ನಿನಗೆ? ಅಲ್ಲ, ನಿನ್ನ ಮನೆ ಸಂಬಳದಾಳ ಗೂಟದಂಗೆ ನಾನು ಇದ್ದೀನಿ, ಏನು ಮಾಡಿದ್ದಾನಪ್ಪಿತ?
ಅಲ್ಲಲೇ ಅಪ್ಪ,
ಕೈ ಬ್ಯಾನೆ ಆಯ್ತಂತ ನೀವು ಬೇಕಂತ, ಕೈ ಅಂದೆ ನೀವು ಬೇಕ, ಇನ್ನೇನ ನೀವು ಬೇಕ? ಬಾ ಸೋಕರ.
ಅಲ್ಲಲೇ ನಾನು ಹೇಳ್ತೇನೆ ಕೇಳಲ್ಲ, ಸ್ವಲ್ಪ ಬರಕತ್ತಿದ್ನ್ಯಾ ಅವನು ಹಾಳಾದ ನಾಯಿ ಇಲ್ಲಿಗೆ ಬರಕತ್ತಿದ್ನೆ,
ಆ ಆ ಆ ಎಲ್ಲಿಗೆ ಬರಕತ್ತಿದ್ದೆ? ಇಲ್ಲಿಗೆ ಬರಕತ್ತಿದ್ಯಾ? ಆ ಹಂಗಾರ ಪರವಾಗಿಲ್ಲ ಹೇಳು.
ಬರಕತ್ತಿದ್ನ್ಯಾ, ಬರಕಂತ ಬಂದ್ಯಾ, ಹಿಂದೆ ಕಲೆ ಬಿತ್ತು ನಾಯಿ ಓಡಿ ಬಂದು ಜಾರಿ ಬಿತ್ತಲೆ, ಅದಕ್ಕೆ ಸ್ವಲ್ಪ ಕೈ ನೋವಾಯ್ತಲೆ.
ಆ ಆ ಅಲ್ಲ ಸೋಕರ, ಅದು ಹೆಣ್ಣು ನಾಯ ಗೊಂಡ ನಾಯ?
ಅದು ಯಾ ನಾಯಿ ಅಲ್ಲ, ನಾನೇ ನೋಡಿನ ಅದು ನಾಯಿ, ಒಟ್ಟು ನಾಯಿ ಇಲ್ಲ ಅದು, ಅದು ಏ ವಸನ ಅಂತ ಕಾಣ್ತದ ನನಗೆ.
ಹಾ ಹಾ ಆಗ್ಲಿ ಸೌಕರ. ಅಲ್ರಿ ಸೌಕರ್ಯ, ಅದು ಕೂಡ ಮತ್ತೆ ಒಂದು ನಾಯಿನ ಕಂಡ್ರೆ ಇನ್ನೊಂದು ನಾಯಿಗೆ ಆಗೋದಿಲ್ಲ.
ಹಾ
ಅದು ಸೇಮ್ ನಾಯಿ, ನೀನು ಅದ್ರ ಥರ ಇದ್ದಂಗಿದ್ದೆ, ಅದಕ್ಕೆ ನಿನ್ನ ಕಡಿದಿದ್ದಂಗೆ ಐತೆ ನೋಡು.
ಆ ಅಲ್ಲಲೇ ನಾನು ನಾಯಿ ಕಣ್ಣಂಗೆ ಕಾಣ್ತೇನೆ ನಿನಗೆ.
ಆ ಏ ಹಂಗಲ್ ಸೌಕರ, ಅದು ಯಾವ್ದೋ ಹೊಸ ಹೊಸ ನಾಯಿ ಆಗಿರ್ತತ, ಮತ್ತೆ ಗಪ್ಪನ್ ಬಂದು ಹಿಡ್ಕೊಂಬಿಟ್ಟಿರ್ತತೆ ನನ್ನ.
ಹಾ ಅಂದ್ರೆ ಅದು ಈ ಊರ್ ನಾಯಿ, ನಾನು ಬೇವೂರ್ ನಾಯಿ, ಹಂಗ ಕಡತಂತೀನಿ ಅದಕ್ಕ. ಹಾ
ಏ ನೀನು ತಪ್ಪು ತಿಳ್ಕೊಬೇಡ ಬಾ ಸೌಕರ, ಹಂಗಲ್ಲ, ನೀನು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ. ಒಂದು ಊರು ನಾಯಿನ ಕಂಡ್ರೆ ಇನ್ನೊಂದು ಊರು ನಾಯಿ ಸೇರೋದಲ್ಲ ನೋಡು.
ಅಲ್ಲಲೇ ಇದನ್ನ ಮಾತಾಡ್ತಾ ಸ್ವಲ್ಪ ಎಣ್ಣೆ ತಂದು ತಿಕ್ಕಲ್ಲ, ಕೈ ನೋವಾಯ್ತು ಬಾಲೆ.
ಅಲ್ಲ ಸೌಕರ, ಎಣ್ಣೆ ಅಂದ್ರೆ ಕೊಬ್ಬರಿ ಎಣ್ಣೆ ಐತೆ, ಒಳ್ಳೆ ಎಣ್ಣೆ ಐತೆ, ಹೊಲ ಕೊಡೆ ಎಣ್ಣೆ ಐತೆ, ಇನ್ನು ಬೇರೆ ಬೇರೆ ಎಣ್ಣೆ ಇದಾವ, ಮತ್ತೆ ಲಾಸ್ಟಿಗೆ ಬಂಡಿ ಎಣ್ಣೆ ಗುಣ ಐತೆ.
ಲೇ
ನಿನಗೆ ಯಾವ ಎಣ್ಣೆ ಸೂಟ್ ಆಗ್ತದೆ ಹೇಳ್ಬಿಟ್ಟು ಗಪ್ಪ ಅಂತ ಅರ್ಥ ನೋಡು.
ಲೇ ಯಾವ್ದೋ ಒಂದು ಕಡಿಮೆ ಆಗ ತಿಕ್ಕಲೆ ತಂದು ನನಗೆ ಕಡಿಮೆ ಆಗ್ಬೇಕಂತ ಎಣ್ಣೆ ತಂದು ತಿಕ್ಕ, ಕಡಿಮೆ ಆಗ್ಬೇಕು.
ಕಡಿಮೆ ಆಗ್ಬೇಕ ನಿನಗೆ ಬಂಡಿ ಎಣ್ಣೆ ಆದ್ರೆ ಕಡಿಮೆ ಆಗೋದು, ಮಾಮೂಲಿ ಎಣ್ಣೆ ಸರಿ ಆಗಲ್ಲ. ಯಾಕಂದ್ರೆ ನೀನು ಕೂಡ ಬಂಡಿ ಎಣ್ಣೆ ಇದ್ದಂಗೆ ಕರ್ರಗಿದ್ದೀನಿ, ಬೆಳ್ಳಗನಿದ್ದೆ, ಯಾವ್ದನ್ನ ಎಣ್ಣೆ ತಂದು ತಿಕ್ತಿದ್ದೆ,
ಆಯ್ತು ತಗೊಂಬಲ್ಲ, ಫಸ್ಟ್ ಮೊದಲು ಕೈ ತಂದು ತಿಕ್ಕಲ್ಲ.
ತರವರಿಗೆ ತಡಕಂತದ್ದ ಆಗೋದಲ್ಲ ನಿನ್ನ ಕೈಲಿ.
ಏ ತಡಕತ್ ಹೋಗಲೇ ಅಪ್ಪ, ನೀವು ಕಾಳಗಂತ ಸಾಕಾಗಿ ಬಿಡ್ತದ ನನಗೆ.
ಆಯ್ತು ಸೌಕಾರ, ತಾಂಬಾರ್ದು, ಒಂದು 5 ನಿಮಿಷ ತಡ್ಕೊಂಬಿಡ್ಬೇಕು.
ಹೋಗ್ ಹೋಗ್ ಹೋಗ್
ಸೌಕಾರ ಮನೆಗೆ ಹೋಗಿದ್ದೆ, ಅವನ್ ಕೇಳಿದೆ, ಬ್ಯಾಳಿ ಕೊಡೋಕೆ ಒಗ್ಗರಣೆ ನಿಮ್ಮ ಸೌಕಾರಿಗೆ ಎಲ್ಲಿ ಕೊಡ್ಲಂದ್ಲು.
ಅಪ್ಪ. ಹಾ ಹಾ
ಬಗಲಿ ಮನೆಗೆ ಯಾರ ಪಾಪ ಮುದಿಯಕ್ಕೆ ಬ್ಯಾಳಿ ಒಗ್ಗರಣೆ ಕೊಡ್ತದ್ಲು, ಸ್ವಲ್ಪ ಖಾರ ಪುಡಿಯಾಗೆ ಹಾಕಕ್ಕಿತ್ತಂತ.
ಹಾ
ಬೇಡಮ್ಮ ಖಾರ ಪುಡಿ ಇಲ್ಲಿದ್ರಲ್ಲ ನಮ್ಮ ಸೌಕಾರ ಕೊಟ್ಬಿಡೋದು, ಕೈ ಮುರಿದೈತೆ ಮೊದ್ಲು ಸ್ವಲ್ಪ ಹಾಕಿ ಕೊಟ್ಟಾಳ, ಮತ್ತೆ ಏನು ಮಾಡ್ಲ?
ಆಯ್ತಲ್ಲ ಮುದೆಗೆ ಯಾಮದ.
ಅಲ್ಲ ಸೌಕಾರ, ಕೈ ಬ್ಯಾನ್ ಆಗೈತಲ್ಲ, ಅಲ್ಲ ತೆಲಿಯಾಗ ತಿಕ್ಬಿಟ್ರೆ ಇನ್ನು ಕಡಿಮೆ ಆಗ್ತೇನ?
ಹಾ ಕೈಯಲ್ಲೇ ಅಪ್ಪ ಬ್ಯಾನ ಯಾರು ನಮ್ಮದು ಕೈ ತಿಕ್ಕಲೆ ಕೊಡಿ.
ಕೈಗೆ ತಿಕ್ಬೇಕಾ?
ಹಾ ಬಾ ಬಾ.
ಮತ್ತೆ ಬಸ್ ಏನಾಗ ಬಾ ಇನ್ನೂ.
ಅಲ್ಲಲೇ ಇತ್ತತ್ ಬಾಲೆ, ನಾನೇ ಬರ್ಬೇಕಾ?
ಬರೋವರೆಗೇನು ತಡಕ ಬಾಯಪ್ಪ ಸೊಕರ.
ಬಾ, ಇತ್ತತ್ ಬಾ.
ಅಲ್ಲ ಇತ್ತತ್ತ ಬಾ ಸೊಕರ.
ಹಾ ಅಲ್ಲೇ
ಹಾ ಬಾ. ಇಲ್ಲಿ ಬ್ಯಾನೆ ಐತಾ? ಇಲ್ಲಿ ಬ್ಯಾನೆ ಆಗೈತೆ?
ಇಲ್ಲಿ ಬ್ಯಾನ್ ಆಗೈತೆ ರೀ.
ಇಲ್ಲ ಹಂಗಾರೆ ಇಲ್ಲಿ ಬ್ಯಾನ್ ಇರ್ತದ ನಿನಗೆ.
ಇಲ್ಲ ಏ ಇಲ್ಲ, ಇಲ್ಲಿ ಇಲ್ಲಿ ಬ್ಯಾನ್ ಆಗೈತೆ.
ಅಲ್ಲಿ ಇಲ್ಲಿ ಇಲ್ಲಿ ಬಿದ್ಯಾ?
ಹಾ, ಇಲ್ಲಿ
ಅಲ್ಲ ಬ್ಯಾನ್ ಇಲ್ಲೇ ಇಲ್ಲ
ಇಲ್ಲೇ ಬ್ಯಾನ್ ಆಗಿರೋದು.
ನೋಡ್, ತನಗೆ ಗೊತ್ತಿಲ್ಲ ಎಲ್ಲಿ ಬಿದ್ದಾನೆ ಎಲ್ಲಿ ಬ್ಯಾನ್ ಐತೆ ಗೊತ್ತಿಲ್ಲ.
ತೋ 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 ತೋ.
ಇವರೆಲ್ಲ ಚಟಕ್ ದಿಕ್ಷ ಅಂತಾರಪ್ಪ ಇವರು. ಇವ್ರು ಎಲ್ಲೋ ಬಂದು ನಮ್ಮ ತಿಕ್ಕಂತಾರ, ನಮಗೆ ಒಂದು ತಿಪ್ಪಲ್ಲ ಮನ್ಯಾಗ. ಇನ್ನ ಒಂದು ಹೇಳ್ತು ನೋಡಪ್ಪ, ಈ ಸಾಹುಕಾರರ ಮನೆ ಸಂಬಳ ಮಾತ್ರ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನನ್ನ ಮಕ್ಕಳು ನಮ್ಮ ಜೀವ ಚಿಂತಿರಿಗೆ ಅರ್ಧ ಬರ್ತಾರೆ. ನನಗೆ ಅಲ್ಲಿ ಬ್ಯಾನ್ ಆಗೈತಿ, ಇಲ್ಲಿ ಬ್ಯಾನ್ ಆಗೈತಿ, ಅಲ್ಲಿ ತಿಕ್ಕು ಇಲ್ಲಿ ತಿಕ್ಕು, ಇವ್ರು ಎಲ್ಲ ತಿಕ್ಷಣ ನಮ್ಮ ಮೆತ್ತಗೆ ಮಾಡಿ ಬಟ್ಟೆ ಎಣಿದಂಗೆ ಎಣಿ ಬಿಡ್ತಾರ.
ಅಲ್ಲೇ ಬರೀ ಮೊದಲು
ಹಾ ಏನು ಸೌಕಾರ? ಏ ಇಲ್ಲಪ್ಪ ಸೌಕಾರ, ಎಣ್ಣೆ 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 ಸ್ವಲ್ಪ ತಡಕ ತಿಕ್ಲಾ?
ಮಾಡ್ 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 ತಿಕ್ಕಪ್ಪ.
ಎಲ್ಲಿ ತಿಕ್ಬೇಕು ನೀನು ನೋಡಪ್ಪ, ಮತ್ತೆ ಎಲ್ಲಿ ಬೇಕಲ್ಲಿ ತಿಕ್ಕದಲ್ಲ, ಬ್ಯಾನ್ ಆದಲ್ಲ ಅಂತ ತಿಕ್ತು ನಾನು.
ಇಲ್ಲೇ ತಿಕ್ಕಂತ ಹೇಳಿದ್ನಲ್ಲ ಅಪ್ಪ. ಆಯ್ತು ಆಯ್ತು, ಅಷ್ಟೇ ಮಾಡ್ತಾ ತಿಕ್ಕ.
ಅಲ್ಲ ಸೌಕಾರ, ನೀನು ನಿಂತ್ಕೊಂಡಿದ್ದೆ ಮತ್ತೆ ನಿಂತು ತಿಕ್ಕಲ ಕುಂದ್ರ ತಿಕ್ಕಲ?
ಏನ್ ನಿಂತ ತಿಕ್ಕಲೆ ಸಾಕು, ಕುಂದ್ರಕ್ಕೆಲ್ಲಿ ಟೈಮ್ ಎಲ್ಲ ತಗಲ, ನಿನಗೆ ಹೋಗ್ಬೇಕಾ?
ಅಲ್ಲ ಸೌಕಾರ, ನಿಂತು ತಿಕ್ಕಿದ್ರೆ ಸ್ವಲ್ಪ ಬ್ಯಾನೆ ಕಡಿಮೆ ಆಗ್ತದಿಲ್ಲ.
ಇಲ್ಲ ಇಲ್ಲ, ತಿಕ್ಕ ಹಂಗ ತಿಕ್ಕ.
ಹಾಂ ಆಯ್ತು, ನೀನು ಸುಧಾರಿಸಿ ಅಂತಂದ್ರೆ ನಾನು ಹೆಂಗೆ ಬೇಕಂದ್ರೆ ಹಂಗೆ ತಿಕ್ಬಿಡ್ತೀನಿ
ಆಯ್ತು ಆಯ್ತು.
ನೋಡಪ್ಪ. ಇನ್ನು ನಮ್ಮ ಮಗ ಕೈ ಹಿಂಗೆ ಹಿಂಗೆ ಅಳ್ಳಾಡ್ಸಾನ, ಬ್ಯಾನೆ ಐತಂತಾನ.
ಹಾ
ಮತ್ತೆ ಬ್ಯಾನ್ ಇದ್ದಾನ ಕೈ ಅಳ್ಳಾಡ್ಸಾನ ಏನಪ್ಪ?
ಏ ಸ್ವಲ್ಪ ಕಾಲಾದಂಗ ಆತದಲ್ಲ ಅಲ್ಲೇ.
ಅಲ್ಲ ಸೌಕಾರ, ಕೈ ಯಾಕಡೆ ಬ್ಯಾನೆ ಐತಪ್ಪ?
ಇಲ್ಲಪ್ಪ.
ಇಲ್ಲ
ಹಾ ಹಾ ಏ ಅಳರಾತು ಬಿಡಲ್ಲ ಸ್ವಲ್ಪ.
ಎತ್ತ ಮ್ಯಾಗ ಕಳ್ಳೆಂಗೂಟ ಆಯ್ತು, ನಿನಗೇನ ಐತೆ?
ಭಾಳ ಆಯ್ತಿಲ್ಲಪ್ಪ. ಅಲ್ಲ
ಆ ಸೊಕರ ಬ್ಯಾನಿ ಕಡಿಮೆ ಐತೆ, ಇನ್ನೇನ ಸುಡು ಸುಡು ಅಂತತ.
ಅಲ್ಲ ಆಯ್ತು, ಸ್ವಲ್ಪ ಕಡಿಮೆ ಆಯ್ತು ಬಿಡ.
ಅಲ್ಲ ಸ್ವಲ್ಪ ಎಣ್ಣೆ ತಿಕ್ದಾಗ ಹಂಗೆ ಅಳಾಗೋದು, ಅವೆಲ್ಲ ಮನುಷ್ಯನಿಗೆ ಇಟ್ಕೋಬೇಡ.
ಹಾ
ಅಲ್ಲ ಸೊಕರ, ಇನ್ನೊಂದು ನಾಲ್ಕೈದು ದಿನಕ್ಕೆ ಸಂಕ್ರಾಂತಿ ಹಬ್ಬ ಬಂತು, ಮತ್ತು ನೀನು ಏನೋ ಸ್ವಲ್ಪ ಕೊಟ್ಟಿದ್ರೆ ಸಂತೆ ಪಂತಿ ಮಾಡ್ಕೊಂಡು ಹೋಗ್ತದ ಮತ್ತೆ.
ಹಾ ಹಾ ಅಲ್ಲಲೇ ಉಗಾದಿ ಬಂದ್ರೆ ಕೊಡ್ಬೇಕು, ದಸರಾ ಬಂದ್ರೆ ಕೊಡ್ಬೇಕು, ಮೊಹರಂ ಬಂದ್ರೆ ಕೊಡ್ಬೇಕು.
ಆ ಹಾಂ ಹಾಂ
ಊರಾಗ ಯಾರು ಸತ್ಕಲ್ಲ ಬರ ಇದ್ರ ಕೊಟ್ಕಂತಿದ್ದು ಬಿಡೋದು ಎಲ್ಲ ಏನೋ.
ನೋಡಪ್ಪ, ನೀವು ಸಾವುಕಾರರಾಗಿರಿ, ನಾವು ಬಡವರಾಗಿವಿ, ನಾವು ಕೇಳ್ಕೊಂತಿರ್ತೀವಿ, ನೀವು ಕೊಟ್ಕೊಂತಿರ್ಬೇಕು. ಇವಾಗ ಎಮ್ಮೆ ಇದ್ದಂಗೆ ಅದಕ್ಕಿದ್ದಾಗ ನಿನ್ನದಂಗೆಲ್ಲ ಕೊಡೋದು ಕೊಡೋದೆ, ಅದ್ರಂಗ ನೀನು ಅವೆಲ್ಲ ಹೇಳ್ಬಾರ್ದು.
ಅಲ್ಲ ಇರ್ಲಿ ಬಿಡು, ಆಯ್ತು ಬಿಡಲ್ಲ, ಆಯ್ತು ಬಿಡಲ್ಲ, ಕೊಡ್ತನ. ಅಲ್ಲಲೇ ನಿನ್ನೆ ಎದಕ್ಕೆ ರಾಮಣ್ಣ ಸುಕ್ಕರಪ್ಪನಿಗೆ ಹೋಯ್ತಾನೆ?
ಹಾಂ ಏನು ಮಾಡ್ಸೋಕಾರ, ನಮ್ಮ ಹೊಟ್ಟೆ ತೇಪಲ, ಬಡವರಾಗಿ ಹುಟ್ಟೀವಿ, ಏನು ಹಬ್ಬ ಐತೆ ಖುಷಿ ಕೇಳಕ್ಕೆ ಹೋಯ್ತೆ.
ಕೊಟ್ಟನಲ್ಲಿ?
ಹಾಂ ಹೋಯ್ತು ಸೌಕಾರ.
ಆ ಕೊಟ್ನಾ?
ನಾನು ಇನ್ನ ಮನೆ ಕಾಲಾಡಿದ್ರೊಳಗೆ ಸುಮ್ಮನೆ 500 ರೂಪಾಯಿ ನೋಡಿ ಪಟ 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 ಅಂತ ಹೊಸ ನೋಡಿ ಕಿತ್ತೋಗದ್ ನೋಡಿ ಹಂಗೆ.
ಆ ಬಾ ಬಾ ಬಾ. ಅಂದ್ರೆ ಈಗ ನನ್ನ ಸೋಮವಾರ ಮಾಡಿ ಅಲ್ಲ ನೀ?
ಏ ನೀನ್ ಹೆಂಗೆ ಸುಮಾರಪ್ಪು, ನೀನು ಆತನಿಗಿನ ಮಹಾಪುರುಷ.
ಆ
ಆತ 500 ಕೊಟ್ರೆ ನಿಂಗೆ 1000 ಕೊಡಬೇಕು, ಏನಂದ್ರೆ ನಿನಗೆ ಸ್ವಲ್ಪ ಕಡಿಬೇಕಷ್ಟೇ.
ಮಗ ಇಟ್ನಪ್ಪ ಬಗಣಿ ಕೊಟ್ಟು ನನಗೆ. ಆ ಅಲ್ಲ, ನಾನೀಗ ಏನೋ ಒಂದು 100 ರೂಪಾಯಿ ಕೊಡಬೇಕಂದ್ಕೊಂಡ್ರೆ ಇವ ನನಗೆ ಏನೋ ಇಟ್ಟ ಮಗ. ಅಲ್ಲಲೇ ಈಗ ನಿನಗೆ ಎಷ್ಟು ಕೊಡ್ಬೇಕು ಕೇಳಿಲ್ಲ.
ಆ ಸೊಕರ್ರೆ ನೋಡ್ ಸಾಕಾರ, ನಿಮ್ಮ ಮನೆ ಹಾಳಂದ್ರೆ ನಿನ್ನ ಮನೆ ಮಗಿದ್ದಂಗ.
ಹಾ ಹೌದು.
ನಿನ್ನದ್ರಾಗ ಅರ್ಧ ಬಾಗ್ ಕೊಟ್ರು ತಗೊಂಬ ಪೈಕಿ, ಆದ್ರೆ ನೀನು ಕೊಡ ಪೈಕಿ ಇಲ್ಲ. ನೀನು ಏಳು ಜುಪ್ಪಣ ಒಂದ್ 2000 ಕೊಡ್ರಿ ಸಾವ್ಕಾರ ಸಾಕು, ಹಬ್ಬ ಹಿಡ್ದ ಬಿಳ್ಳೆ.
ಅಲ್ಲ, ನೀನು ಕೊಟ್ರೆ ತಾಮ ಬೇಕಿದಿ. 2000 ಕೊಡ್ಬೇಕಾ?
ಅಷ್ಟೇ ಸಾಕು ಮತ್ತೆ.
ಏ 2000 ಲೇ, 1000 ರೂಪಾಯಿ ಐತಿ ತಗೊಂಬಿಡು ಸಾಕು.
ಹಾಂ, ಎಲ್ಲೈತೆ
ಏಯ್ ಒಕ್ಕಣಾಗ ಐತಿ ಕೊಡ್ತೀನ
ಮತ್ತೆ? ಅದು ಹಿಂದಕ್ಕಿಟ್ಕಂತದ್ದಲ್ಲ, ಅದಕ್ಕೆ ನನಗೆ ಎಲ್ಲೈತೆ ಅಂತ ಬೊಗ್ಲು ಬಂದತ್ತೆ.
ತಗ ತಗ 1000 ರೂಪಾಯಿ ತಗ.
ಹಾಂ,
ಹೋಗ್ ರಾಮಣ್ಣ ಸಾವುಕಾರಿಗೆ ಹೋಗಿ ಹೇಳಿ ನಮ್ಮ ಸಾವುಕಾರ 1000 ರೂಪಾಯಿ ಕೊಟ್ಟು ಅಂತ ಹೇಳಿ ಬಂದ್ಬಿಡು.
ಅಲ್ಲಪ್ಪ ಸೌಕರ, ಬರೇ ಕೈ ಕೊಟ್ಟು 1000 ರೂಪಾಯಿ ಕೊಡಂತದ್ದು ನಮ್ನೇನು ತಿಕ್ಕೊಂಡು ಮಾಡಿದ್ಯಾ?
ಹಾ ಏ ಇಲ್ಲ ಕೊಟ್ಟಿನಿ ಲೇ,
ರೊಕ್ಕ ಜೋಬಾಗ ಇಟ್ಕೊಂಡ್ ಬರ್ಬೇಕು ಸೌಕರ. ಬರೇ ಕೈ ಕೊಟ್ಟು ತಗ ಅಂದ್ರೆ ನಾವೇನು ಅದನ್ನ ನಾಕ್ಲ ಕೈ ಸೌಕರ.
ಕೊಟ್ಟಿನಿ ಒಳಗಿಟ್ಕೊಂಡು.
ಇದು ತಿರುಪತಿ ವೆಂಕಟರಮಣ ಪ್ರಸಾದ ಆಯ್ತಪ್ಪ, ಇದು ತಗಪ್ಪ ಅಂದಂಗೆ ಆಯ್ತದ.
ಅಲ್ಲ
ಏನ್ ಸೌಕರ ಹಿಂಗ್ ಮಾಡಿದ್ರಿ ನೀನು?
ಇವನಿಲ್ಲೇ ನಮ್ಮನ್ನು ಮುಂಡು ಬಸ್ಬಿಡ್ತಾನಪ್ಪ ತಾರಿ. ಅಲ್ಲ ಲೇ, ಕೊಟ್ಟದ್ದು ಬೊಕ್ಕಣ ಇಟ್ಕೊಂಡು ಕೈ ತೋರಿಸ್ತಿಲ್ಲ ಲೇ, ಜನರು ಇಲ್ಲ ಅಂತ.
ಅಲ್ರಿ ಸೌಕರ್ಯ,
ಹಾ
ಇವಾಗ ನೀವೇನು 1000 ರೂಪಾಯಿ ಕೊಟ್ರಿ,
ಹಾ
ನಮ್ಮ ರಾಮಣ್ಣ ಸಾವ್ಕಾರು ಒಂದು ಮಾತಂದ್ರ ನೋಡ್ರಿ.
ಏನಂದ್ರಲ್ಲ?
ಆ ನಿಮ್ಮ ಸೌಕಾರ
ಹಾ ಹಾ
ಅಲ್ರಿ, ಮತ್ತೆ ನಾನು ಅಂದಿಲ್ಲ ಆತ ಆ ಸೌಕಾರ ಅಂದಿದ್ದು ನಿಮ್ಗೆ ಹೇಳಕತ್ತೀನಿ.
ಏನಂದಲೆ?
ಅಲ್ಲ, ನಿಮ್ಮ ಸೌಕಾರ 7 ಜಿಪಣಲ್ಲಿ ಆ ನನ್ನ ಮಗ 2000 ನಿನ್ನ ಹಣೆ ಬರಕ್ಕೆ ಯಾವಾಗ ಕೊಡ್ಬೇಕು?
ಹಾ
ಆ ನನ್ನ ಮಗ ಪಾವಲಿ ಕೊಡ ಸುಳವಾಗಲ್ಲ ಅಲ್ಲ, ಅವ್ರು ಅಂದನ್ರಿ, ಮತ್ತೆ ನಾನಲ್ಲ.
ಆ ಬಾ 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 ಹಿಂಗಂದನಿಲ್ಲ. ಅಲ್ಲಲೇ ನಿಮ್ಮ ಸಾಹುಕಾರ 7 ಜಿಪ್ಪನ 2000 ರೂಪಾಯಿ ಯಾವ ಕೊಡ್ತಾನಂದ ಅವನ?
ಅಲ್ಲ, ಅವ್ರಂದ ಮಾತು ನಿಮಗಂತನ್ರಿ, ನಮ್ಗೆ ಯಾಕೆ ಬೇಕು, ನಾವು ದುಡ್ಕಂತೀವಿ ಮರದ್ದಂಗ.
ಏ ಬೇವಣ
ಆ
5000 ರೂಪಾಯಿ ತಗೊಂಬಿಡು. ಏನ ಹೋಗಿ ಹೇಳಲೆ ನಮ್ಮ ಸಾಹುಕಾರ 5000 ಕೊಟ್ಟಂತೆ ಇಟ್ಗ ತೋರಿಸ್ಬೇಡ ಯಾರಿಗೆ, ಇಟ್ಗಲೆ ಒಳಗ.
ಅಲ್ಲ, ನಿಂದು ಬರೇ ಬೋಗಣ ಅಂತ ನನಗೆ ಅರ್ಥ ಆಯ್ತು.
ಹಾ
ಯಾಕಂದ್ರೆ ನಾವು ನಿನ್ನ ಮರ್ಯಾದೆ ಕಳ್ಕೊಂಡ್ರೆ ನನ್ನ ಮರ್ಯಾದೆ ಹೋದಂಗೆ ಮುಚ್ಚಿಟ್ಕಂತಾರೆ. ಮತ್ತೆ ಏನು ಮಾಡ್ದೆ, 5000 ಯಾಕೆ 10,000 ಕೊಡೋಣ ಅಂತ ಹೇಳ್ತಾನೆ. ಬರೇ ಕೈ ಹಿಂಗೆ ಮುಚ್ಕೊಂಡು ಹೋದೇನೆ, ಹಿಂಗೆ ಇಟ್ಟೇನೆ ಅಷ್ಟೇ. ಮತ್ತೆ ಆಯ್ತು ಹೋಗಾರ. ಇನ್ನೊಂದು ಮಾತು ಕೂಡ ಅಂದ್ರೆ ಅವರು
ಅಲ್ಲಲ್ಲೇ ಮತ್ತಿನ್ನೊಂದು ಮಾತನ್ನ
ಕೊಡೋದೇನು ಕೊಡ್ತಾನಪ್ಪ ನನ್ನ ಮಗ ಊರು ತುಂಬಿತ್ತಾನ ಅಂದ್ರು. ನಿಂತಾಗ ರೊಕ್ಕ ಇಸ್ಕೊಂಡು ನಾವು ಊರ್ ಮಂದಿ ಭಯ ನೆನೆ ಕೆಲಸ ಏನದು
ಅಯ್ಯೋ ನಮ್ಮ ಅಲ್ಲಲ್ಲೇ ಕೊಟ್ಟದ್ದು ಕೊಟ್ಟನಂತ ಕೂಡ ಹೇಳ್ಬಾರ್ದ ನಾನು? ಇದೇನು ಕರ್ಮ ಇಲ್ಲ ನಂದು? ಹಾ
ಅಲ್ರಿ ಸೌಕರ್ಯ.
ಹಾ
ಆ ರಾಮಣ್ಣ ಸೌಕರ್ಯ ಏನಂದ್ರೆ ಗೊತ್ತಾ?
ಏನಂದಲೆ?
ಅಲ್ಲಲ್ಲಿ ನಿಮ್ಮ ಸೌಕರ್ಯ ದೊಡ್ಡ ಸೌಕರ್ಯ ಮನೆ ದುಡ್ದಿದ್ದಿ, ನಿನ್ನ ಹಣೆ ಬರಕ್ಕೆ ಒಂದು ಅಂಗಿ ತಂಗ.
ಹಾ.